Hello friends, ಎಲ್ರಿಗೂ ನಮಸ್ಕಾರ. Welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತಿನ ವ್ಲಾಗಲ್ಲಿ ತಮ್ಮನೆಲ್ಲ ನೋಡ್ದಂಗೆ ಮಕ್ಕಳಿಗೆ ರಾಗಿ ಸರಿ ವೀಡಿಯೋಸ್ನ ಮಾಡಿದ್ದೆ. ಆ್ಯಂಡ್ ಹೇಗೆ ತಿನ್ನಿಸ್ಬೇಕು, ಯಾವ ಟೈಮಲ್ಲಿ ಏನು ರಾಗಿ ಸರಿ ಮತ್ತು ಹೇಗೆ ಮಾಡೋದು ಮನೇಲಿ ಅನ್ನೋದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡಿದೆ. ಸೊ ಅದೇ ಥರ ರಾಗಿ ಸರಿನ ಮಕ್ಕಳಿಗೆ ಒಂದೇ ಥರ ಕೊಟ್ಟರೆ ಬೋರ್ ಆಗುತ್ತಲ್ವ? ಸೊ ಅದಕ್ಕೆ ಫ್ರೂಟ್ಸು ಅಥವಾ ಡ್ರೈ ಫ್ರೂಟ್ಸು ಆ ಥರದ್ದೆಲ್ಲ ಸೇರಿಸಿ ಕೊಟ್ಟರೆ ಮಕ್ಕಳು ಚೆನ್ನಾಗಿ ತಿಂತಾರೆ, ತುಂಬಾ ತಿಂತಾರೆ. ಆ್ಯಂಡ್ ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋದು, ನನ್ನ ಮಗುಗೆ ಆ ಥರ ಮಾಡಿಕೊಟ್ಟಾಗ ತಿಂತಾಳೆ. ಒಂದೇ ಥರ ಆದರೆ ಸ್ವಲ್ಪ ಬೋರ್ ಆಗುತ್ತಲ್ವ ಅವ್ರಿಗೂ ಮಕ್ಕಳಿಗೆ. ಸೊ ಹಾಗಾಗಿ ಏನೇನು ಫ್ರೂಟ್ಸ್ ಹಾಕಿ ನಾವು ರಾಗಿ ಸರಿನ ಪ್ರಿಪೇರ್ ಮಾಡ್ಬೋದು ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಯಾರಿನ್ನೂ ಫಾಲೋ ಮಾಡದೆ ನೋಡ್ತಿದ್ದೀರಾ ಪ್ಲೀಸ್ ಫಾಲೋ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
ಮೊದಲನೇ ರೆಸಿಪಿಗೆ ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಪಿಯರ್ಸ್ ಹಣ್ಣನ್ನು. ಸೊ ಇದು ನಾರ್ಮಲಾಗಿ ಸಿಗೋದು ಕಷ್ಟ, ಸಿಗುತ್ತೆ, ಸಿಗಲ್ಲ ಅಂತೇನಲ್ಲ, ನಮ್ಮ ಕಡೆ ಸ್ವಲ್ಪ ಕಷ್ಟ. ಸೊ ಮಾಲ್ಗಳಲ್ಲಿ ಅಥವಾ ಸೂಪರ್ ಮಾರ್ಕೆಟು ಮೋರ್ ಆ ಥರ ಇರುತ್ತಲ್ಲ, ಅಲ್ಲಿ ಸಿಗುತ್ತೆ, ರಿಲಯನ್ಸ್ ಮಾರ್ಕೆಟಲ್ಲೆಲ್ಲ. ಸೊ ಅದನ್ನು ತೊಗೊಂಬಂದು ಕ್ಲೀನಾಗಿ ಸಿಪ್ಪೆ ತೆಗೆದು ಎಲ್ಲನೂ ಕ್ಲೀನಾಗಿ ಇದೆಲ್ಲ ಸಪ್ರೇಟ್ ಮಾಡಿಕೊಂಡು ಕಟ್ ಮಾಡಿಕೊಂಡು ನೀವು ಒಂದು ಪಾತ್ರೆಯಲ್ಲಿ ಕುಕ್ ಮಾಡ್ಕೋಬೇಕಾಗತ್ತೆ. ನೀವು ಕುಕ್ಕರಲ್ಲಾದರೂ ಕುಕ್ ಮಾಡ್ಕೊಳ್ಳಿ, ಇಲ್ಲ ಸ್ಟೀಮ್ ಆದರೂ ಕೂಡ ಮಾಡಬಹುದು. ಸ್ಟೀಮ್ ಮಾಡಿದ್ರೆ ಬೆಟರ್ ಅನ್ನೋದು ನನ್ನ ಅನಿಸಿಕೆ. ಸೊ ಇದನ್ನು ಕ್ಲೀನಾಗಿ ಕಟ್ ಮಾಡಿಕೊಂಡು ಸ್ಟೀಮ್ ಮಾಡ್ಕೊಳ್ಳಿ ಅಥವಾ ಬಾಯ್ಲ್ ಮಾಡ್ಕೊಳ್ಳಿ, ಇಲ್ಲ ಕುಕ್ಕರಲ್ಲಾದರೂ ಕುಕ್ಕರ್ ಮಾ ಕುಕ್ ಮಾಡ್ಕೊಳ್ಳಿ, ಇಲ್ಲ ಹಾಗೆ ನಾರ್ಮಲ್ ಪಾತ್ರೆಗಳಲ್ಲಾದರೂ ಹಾಕಿಟ್ಟು ಕುಕ್ ಮಾಡ್ಕೊಳ್ಳಿ. ನಾನು ಈ ಥರ ಸ್ಟೀಮ್ ಮಾಡ್ಸೋಕ್ಕೆ ಅಂತೇಳಿ ನನ್ನ ಮಗಳಿಗೆ ಅಂತಲೇ ಇದನ್ನು ಅದೇ ಫುಡ್ಡೆಲ್ಲ ಸ್ಟೀಮ್ ಮಾಡೋಕ್ಕೆ, ಫ್ರೂಟ್ಸು ಆ ಥರದ್ದೆಲ್ಲ ಸ್ಟೀಮ್ ಮಾಡೋಕ್ಕೆ ಅಂತಲೇ ತರಿಸ್ಕೊಂಡಿದ್ದೀನಿ. ಸೊ ಅದನ್ನು ಒಂದು ಪಾತ್ರೆಯಲ್ಲಿ ಇಟ್ಬಿಟ್ಟು ಈ ಥರ ಕುಕ್ ಮಾಡ್ತೀನಿ. ಒಂದು ಟೆನ್ ಮಿನಿಟ್ಸ್ ಅದನ್ನು ಬಾಯ್ಲ್ ಮಾಡಿದ್ರೆ ಸಾಕಾಗುತ್ತೆ. ಆಮೇಲೆ ಆ ಬಿಸಿಗೇ ನೀರಲ್ಲೇ ಇದಾಗ್ಬಿಡುತ್ತೆ, ತುಂಬ ಏನು ಮಾಡೋ ಅವಶ್ಯಕತೆ ಇರಲ್ಲ. ಫೈವ್ ಮಿನಿಟ್ಸ್ ಅಥವಾ ಟೆನ್ ಮಿನಿಟ್ಸ್ ಒಳಗೆ ಆಗಿಬಿಡುತ್ತೆ. ಅದಾದಮೇಲೆ ನಾವು ರಾಗಿ ಸರಿ ಮಾಡ್ತೀವಲ್ವ, ಅದೇ ಥರ ರಾಗಿ ಸರಿಗೆ ನಾನು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡಿದ್ದೀನಿ. ಬಟ್ recipe ಫುಲ್ ತೋರಿಸ್ಬೇಕಲ್ಲ ಅನ್ನೋದಕ್ಕೋಸ್ಕರ ನಾನು ವೀಡಿಯೋ ವಿತ್ ವೀಡಿಯೋ ಜೊತೆಗೆ ತೋರಿಸ್ತೀನಿ ಅಷ್ಟೇ. ಸೊ ರಾಗಿ ಸರಿ ಮಾಡೋದಕ್ಕೆ ಮೊದಲು ನೀರಲ್ಲಿ ಹಾಕಿ ಮಿಕ್ಸ್ ಮಾಡಬೇಡಿ, ಈ ಥರ ಪೌಡರ್ನ ಫಸ್ಟ್ ಹಾಕಿ ಮಿಕ್ಸ್ ಮಾಡಿ. ಏಕೆ ಅಂದರೆ ನಿಮ್ಗೆ ಗೊತ್ತಾಗುತ್ತೆ ಅದು ಫಾರ್ಮು ಸ್ವಲ್ಪ ಉಂಡೆ ಉಂಡೆ ಥರ ಆಗಿಬಿಡುತ್ತೆ, ಉಳ್ಕೊಳ್ಳಲ್ಲ. ಆಮೇಲೆ ಅದು ನಾರ್ಮಲ್ ಆಗಿರೋ ಟೈಮಿಗೆ ಅಷ್ಟೊತ್ತಿಗೆ ಇದು ಕೂಡ ತಣ್ಣಗಾಗ್ಬಿಟ್ಟಿರುತ್ತೆ ಕುಕ್ಕಾಗಿ. ನೋಡಿ ಈ ಥರ ಆಗಿರಬೇಕು. ಅದನ್ನು ಕ್ಲೀನಾಗಿ ಒಂದು ಸ್ಮ್ಯಾಶರಲ್ಲಾದರೂ ಸ್ಮ್ಯಾಶ್ ಮಾಡ್ಕೊಳ್ಳಿ, ಇಲ್ಲ ಮಿಕ್ಸಿಲಾದರೂ ಮಾಡ್ಕೊಳ್ಳಿ. ಸ್ವಲ್ಪ ಸಿಕ್ಸ್ ಮಂತ್ ಟು ನೈನ್ ಮಂತ್ವರೆಗೂ ನೀವು ಮಿಕ್ಸಿ ಮಾಡ್ಕೊಳ್ಳಿ. ನೈನ್ ಮಂತ್ ಆದಮೇಲೆ ನೀವು ಈ ಥರ ಸ್ಮ್ಯಾಶ್ ಮಾಡಿಕೊಂಡು ನೀವು ಅದಕ್ಕೆ ಮಿಕ್ಸ್ ಮಾಡಿ ಒಂದು ಫ ನಿಧಾನ ಉರಿಯಲ್ಲಿ ಆಲ್ರೆಡಿ ಆಗಿಬಿಟ್ಟಿರುತ್ತೆ. ಒಂದು ಫಿಫ್ಟಿ ಪರ್ಸೆಂಟ್ ರಾಗಿ ಸರಿ ಆದಮೇಲೆ ನೀವು ಇದನ್ನು ಹಾಕಿ ಮತ್ತು ಇನ್ನು ಫಿಫ್ಟಿ ಪರ್ಸೆಂಟ್ ನೀವು ಕುಕ್ ಮಾಡಬೇಕಾಗತ್ತೆ. ಸೊ ಅದು ಕ್ಲೀನಾಗಿ ಕುಕ್ ಆಗಬೇಕು, ಏಕೆಂದರೆ ಇಲ್ಲಾಂದರೆ ಹಾಗಾಗಿ ಒಂಥರ ಸ ಇದಾಗ್ಬಿಡುತ್ತೆ. ಕ್ಲೀನಾಗಿ ಅದರೊಳಗಡೆ ಆಲ್ರೆಡಿ ಫಿಫ್ಟಿ ಪರ್ಸೆಂಟ್ ಕುಕ್ ಆಗಿರುತ್ತೆ, ಇನ್ನು ಫಿಫ್ಟಿ ಪರ್ಸೆಂಟ್ ಇದ್ರಲ್ಲಿ ಕುಕ್ ಆಗೋದ್ರಿಂದ ಕ್ಲೀನಾಗಿ ಇದಾಗುತ್ತೆ. ಅದಾದಮೇಲೆ ನೀವು ತಣ್ಣಗಾಗಕ್ಕೆ ಬಿಡಬೇಕಾಗತ್ತೆ. ಸೊ ತಣ್ಣಗಾಗಕ್ಕೆ ಬಿಟ್ಟು ನೀವು ಮಗುಗೆ ಉಗುರು ಬೆಚ್ಚಗೆನ ಕೊಡಬೇಕಾಗತ್ತೆ. ಸೊ ಪಿಯರ್ಸ್ ಹಣ್ಣಲ್ಲಿ ಪೊಟ್ಯಾಷಿಯಮ್ ಮತ್ತು ಸೋಡಿಯಂ ಹೇರಳವಾಗಿರೋದ್ರಿಂದ ಮಕ್ಳಿಗೆ ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಅವರ ಗ್ರೋತ್ ಚೆನ್ನಾಗಾಗುತ್ತೆ, ಹೆಲ್ತ್ ಕೂಡ ಚೆನ್ನಾಗಾಗುತ್ತೆ. ಸೊ ಈ ಥರ ಮಾಡಿ ನೀವು ಕೊಡಿ. ತಿನ್ನದೇ ಇರೋ ಮಕ್ಕಳು ಕೂಡ ತಿಂತಾರೆ. ನೀವು ಟ್ರೈ ಮಾಡಿ ನೋಡಿ, because ನಾನು ನನ್ನ ಮಗಳಿಗೆ ಟ್ರೈ ಮಾಡಿರೋದ್ರಿಂದ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಅವ್ರು ಅವ್ರಿಗೂ ಬೇಜಾರಾಗಬಾರ್ದಲ್ವ, ಒಂದೇ ಟೇಸ್ಟ್ ನೋಡಿ ನೋಡಿ ಡಿಫ್ರೆಂಟಾಗಿ ಏನಾದರೂ ಕೊಟ್ಟಾಗ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಬ್ಯೂಟಿಫುಲ್ ಆಗಿರುತ್ತೆ, ನಾನು ಕೂಡ ಟೇಸ್ಟ್ ಮಾಡಿದ್ದೀನಿ. ರಾಗಿ ಸರಿಯ ಎರಡನೇ ಸರಿ ಮ್ಯಾಂಗೋ ರಾಗಿ ಸರಿ ಮಾಡೋದಕ್ಕೆ ಮ್ಯಾಂಗೋ ಬೇಕಾಗತ್ತೆ. ಹಣ್ಣು ಮ್ಯಾಂಗೋ ತೊಗೊಂಡಷ್ಟು ತುಂಬ ಒಳ್ಳೆಯದು, ಯಾಕೆಂದರೆ ಕ್ಲೀನಾಗಿ ಇದಾಗುತ್ತೆ. ಇಲ್ಲಾಂದರೆ ಹುಳಿ ಹುಳಿ ಆಗುತ್ತೆ, ಮಕ್ಳಿಗೆ ತಿನ್ನೋಕ್ಕೂ ಕೂಡ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಆಮೇಲೆ ವಾಮಿಟ್ ಮಾಡಿಬಿಡ್ತಾರೆ. ಸೊ ಅದನ್ನು ಕ್ಲೀನಾಗಿ ನೀವು ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ಹಣ್ಣಾದಷ್ಟು ತುಂಬ ಕ್ಲಿ ಬೇಗ ಬೇಗ ಸ್ಮ್ಯಾಶ್ ಆಗುತ್ತೆ. ಸೊ ನೀವು ಮಿಕ್ಸಿಗಾದರೂ ಹಾಕ್ಕೊಳ್ಳಿ ಅಥವಾ ಈ ಥರ ಸ್ಮ್ಯಾಶ್ ಆದರೂ ಮಾಡಿ. ಹೇಳಿದ್ನಲ್ವ, ಸಿಕ್ಸ್ ಮಂತು ನೈನ್ ಮಂತ್ವರೆಗೂ ಮಿಕ್ಸಿಗೆ ಹಾಕ್ಕೊಳ್ಳಿ. ನೈನ್ ಮಂತಿಂದ ಕೊಡ್ತಿದ್ದೀರಾ ಅಂದರೆ ಅವ್ರು ಅಡ್ಜಸ್ಟ್ ಆದರೆ, ಇಲ್ಲಾಂದರೆ ನೀವು ಮಿಕ್ಸಿಗೆ ಹಾಕ್ಕೋಬೋದು. ಒಂದಿನ ತಿನ್ಸಿ ನೋಡಿದಾಗ ಗೊತ್ತಾಗುತ್ತಲ್ವ. ಸೊ ಸ್ವಲ್ಪ ರವೆ ರವೆ ಥರ ಇದ್ದರೆ ಒಂದೊಂದು ಮಕ್ಕಳು ವಾಮಿಟ್ ಮಾಡ್ತಾರೆ, ಒಂದೊಂದು ಮಕ್ಕಳು ಈಸಿಯಾಗಿ ತಿಂತಾರೆ. ಸೊ ಹಾಗಾಗಿ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಪದೇ ಪದೇ ಹೇಳ್ತಿದ್ದೀನಿ ಅಂತ ಅಂದ್ಕೋಬೇಡಿ. ಸೊ ಅದಾದಮೇಲೆ ನಾರ್ಮಲಾಗಿ ರಾಗಿ ಸರಿ ಮಾಡ್ತೀವಲ್ಲ, ಅದೇ ಥರ ರಾಗಿ ಸರಿನ ನೀವು ಫಸ್ಟು ರಾಗಿ ಹಿಟ್ಟನ್ನ ಹಾಕ್ಕೊಂಡು ಆಮೇಲೆ ನೀರನ್ನ ಹಾಕ್ಕೋಬೇಕಾಗತ್ತೆ. ಆವಾಗ ಗ್ಯಾಸ್ ಫಾರ್ಮ್ ಆಗೋಲ್ಲ. ಇಲ್ಲಾಂದರೆ ನೀವು ನೀರು ಒಳಗಾಗಿ ಪೌಡ್ರ್ ಹಾಕ್ತೀನಿ ಅಂದಾಗ ಉಂಡೆ ಉಂಡೆ ಆ ಥರ ಉಳ್ಕೊಂಡು ಗ್ಯಾಸ್ ಥರ ಆಗೋಗ್ಬಿಡುತ್ತೆ. ಸೊ ಅದಾದಮೇಲೆ ಒಂದು ಫಿಫ್ಟಿ ಪರ್ಸೆಂಟ್ ಅದು ಕುಕ್ ಆಗಿದೆ ಅಂದಮೇಲೆ ನೀವು ಮ್ಯಾಂಗೋನ ಸ್ಮ್ಯಾಶ್ ಮಾಡಿರ್ತೀರಲ್ವ, ಆ ಸ್ಮ್ಯಾಶ್ ಆಗಿರ್ತಕ್ಕಂಥ ಮ್ಯಾಂಗೋನ ಅದಕ್ಕೆ ಮಿಕ್ಸ್ ಮಾಡಿ ಒಂದು ಇನ್ನೂ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ಆಗೋಷ್ಟು ಕುಕ್ ಮಾಡಿದ್ರೆ ಕ್ಲೀನಾಗಿ ಅದು ಬೈಂಡ್ ಆಗುತ್ತೆ. ಇಲ್ಲಾಂದರೆ ಹಾಗಾಗಿಯೇ ಉಳ್ಕೊಂಡಾಗ ಸ್ವಲ್ಪ ತಿನ್ನೋಕ್ಕೆ ಹಿಂಸೆ ಅಂತ ಅನಿಸುತ್ತೆ, ಹಾಗಾಗಿ ಹೇಳ್ತಿದ್ದೀನಿ. ಮಾವಿನ ಹಣ್ಣಲ್ಲಿ ವಿಟಮಿನ್ ಎ ಹೇರಳವಾಗಿರೋದ್ರಿಂದ ಮಕ್ಕಳಿಗೆ ಡೈಜೆಷನ್ ಕ್ಲೀನಾಗಿ ಆಗುತ್ತೆ. ಒಬ್ಬೊಬ್ಬರು ಹೇಳ್ತಾರೆ ಹೀಟ್ ಅಂತೇಳಿ. ಸೊ ಸೀಸನಲ್ಲಿ ಬರೋ ಫ್ರೂಟ್ಸ್ನ ಎಲ್ಲ ಫ್ರೂಟ್ಸನ್ನು ದೊಡ್ಡವರಾಗಲಿ ಚಿಕ್ಕವರಾಗಲಿ ತಿನ್ನೋದ್ರಿಂದ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಸೊ ಇದು ಅಷ್ಟೇ, ಮ್ಯಾಂಗೋ ಏನು ಹೀಟ್ ಅಂದರೆ ಏನು ಅವ್ರಿಗೆ ತುಂಬ ಒಂದು ಎರಡು ಮೂರು ಆ ಥರ ತಿನ್ನಿಸಲ್ಲ ಅಲ್ವಾ. ಒಂದು ಮ್ಯಾಂಗೋಲಿ ಒಂದು ಕಾಲು ಭಾಗದಷ್ಟೇ ಕೊಡ್ತೀವಿ. ಸೊ ಹಾಗಾಗಿ ಯಾವುದೇ ಥರದ ಪ್ರಾಬ್ಲಮ್ ಆಗಲ್ಲ. ಸೊ ಡೈಜೆಷನ್ ಕ್ಲೀನಾಗಿ ಆಗೋದ್ರಿಂದ ಯಾವುದೇ ಥರದ ಪ್ರಾಬ್ಲಮ್ ಇರಲ್ಲ, ಹೆದರ್ಕೋಬೇಡಿ. ಸೊ ಈಸಿಯಾಗಿ ಮಕ್ಕಳಿಗೆ ಕೊಡಬಹುದು. ಕ್ವಾಂಟಿಟಿನ ನಿಮ್ಮ ಮಗುಗೆ ಎಷ್ಟು ಬೇಕಷ್ಟು ನೋಡಿ ಕೊಡಿ, ಬಟ್ ತುಂಬ ಅರ್ಧ ಒಂದು ಆ ಥರ ಎಲ್ಲ ಮ್ಯಾಂಗೋನ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ಸೊ ಮ್ಯಾಂಗೋ ತುಂಬ ದೊಡ್ಡದಿರೋದ್ರಿಂದ ಕಾಲು ಭಾಗ ಹಾಕಿದ್ರೆ ಅಷ್ಟೇ ಸಾಕು. ಇನ್ನು ಚಿಕ್ಕ ಚಿಕ್ಕ ಹಣ್ಣುಗಳೆಲ್ಲ ಸ್ವಲ್ಪ ನೀವು ಜಾಸ್ತಿ ಹಾಕಿದ್ರೂ ಕೂಡ ನಡೆಯುತ್ತೆ. ಮ್ಯಾಂಗೋ ಸ್ವಲ್ಪ ತುಂಬ ದೊಡ್ಡದಿರುತ್ತಲ್ವ, ಚಿಕ್ಕದಾದರೆ ಅರ್ಧ ಹಾಕಿ, ದೊಡ್ಡದಾದರೆ ಕಾಲು ಭಾಗ ಹಾಕಿ.
ಮೂರನೇ ರೆಸಿಪಿ ಬಾಣಿನ ರಾಗಿ ಸರಿ. ಇದಕ್ಕಷ್ಟೇ ನಾರ್ಮಲಾಗಿ ನೀವು ರಾಗಿ ಸರಿ ಮಾಡ್ಕೊಳ್ಳೋ ಥರನೇ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಒಂದು ಹಣ್ಣಾಗಿರ್ತಕ್ಕಂಥ ಬಾಳೆಹಣ್ಣನ್ನ ತೊಗೋಬೇಕಾಗತ್ತೆ. ಸೊ ಒಬ್ಬೊಬ್ಬರು ಇಲ್ಲಿ ದಪ್ಪ ಬಾಳೆಹಣ್ಣನ್ನ ಯೂಸ್ ಮಾಡ್ತಾರೆ, ರೋಬಸ್ಟ ಅಂತ ಹೇಳ್ತಾರಲ್ಲ ಅದು ಅದು ಸ್ವಲ್ಪ ಶೀತ ಆಗುತ್ತೆ ಅಂತ ಹೇಳ್ತಾರೆ. ಸೊ ಪುಟ್ಟ ಬಾಳೆಹಣ್ಣು ಅಂದರೆ ಚಿಕ್ಕದು ಏಲಕ್ಕಿ ಬಾಳೆಹಣ್ಣು ಅಂತ ಬರುತ್ತಲ್ವ, ಅದನ್ನು ತೊಗೊಂಡ್ರೆ ಒಳ್ಳೆಯದು ಮಕ್ಕಳಿಗೆ. ಸೊ ಕುಕ್ ಆಗೋದ್ರಿಂದ ಏನಿಲ್ಲ, ಅದು ಕೂಡ ಕುಕ್ ಆಗೋದ್ರಿಂದ ದೊಡ್ಡ ಬಾಳೆಹಣ್ಣು ಕೂಡ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ಸೊ ನಾನಿಲ್ಲಿ ಪುಟ್ಟ ಬಾಳೆಹಣ್ಣನ್ನ ತೊಗೋತೀನಿ. ಅದನ್ನು ಕ್ಲೀನಾಗಿ ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ಹಣ್ಣಾದಷ್ಟು ಬೇಗ ಸ್ಮ್ಯಾಶ್ ಆಗುತ್ತೆ, ಇಲ್ಲಾಂದರೆ ಗಟ್ಟಿ ಗಟ್ಟಿ ಹಾಗೆ ಅನಿಸುತ್ತೆ. ಮತ್ತು ತಿನ್ನುವಾಗ ಒಂಥರ ಅವ್ರಿಗೂ ಕೂಡ ವಾಮಿಟ್ ಬರೋ ಥರ ಆಗಬಾರ್ದು. ಹಣ್ಣಾದಷ್ಟು ತುಂಬ ಒಳ್ಳೆಯದು. ತುಂಬ ಹಣ್ಣು ತುಂಬ ಕಾಯಿ ಅನ್ನೋ ಥರ ಅಲ್ಲ, ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಹಣ್ಣಾದಷ್ಟು ತುಂಬ ಒಳ್ಳೆಯದು. ಇದನ್ನು ಕ್ಲೀನಾಗಿ ಸ್ಮ್ಯಾಶ್ ಮಾಡಿಕೊಂಡು ರಾಗಿ ಸರಿ ಆಗಿರುತ್ತಲ್ವ, ಒಂದು ಫಿಫ್ಟಿ ಪರ್ಸೆಂಟ್ ಆಗಿರುತ್ತೆ. ಆ ರಾಗಿ ಸರಿಗೆ ಈ ಬಾಳೆಹಣ್ಣನ್ನು ಮಿಕ್ಸ್ ಮಾಡಿ ಇನ್ನೊಂದು ಟೂ ತ್ರೀ ಮಿನಿಟ್ಸ್ ಲೋ ಫ್ಲೇಮಲ್ಲಿ ನೀವು ಕ್ಲೀನಾಗಿ ಇದು ಮಾಡೋದ್ರಿಂದ ಕ್ಲೀನಾಗಿ ಬೈಂಡ್ ಆಗುತ್ತೆ ಆ್ಯಂಡ್ ತಿನ್ನೋದಕ್ಕೂ ಕೂಡ ಟೇಸ್ಟಿಯಾಗಿರುತ್ತೆ, ಒಳ್ಳೆ ಕೇಕ್ ತಿನ್ನಂಗೆ ಆಗುತ್ತೆ. ಮುಂದಿನ ದಿನಗಳಲ್ಲಿ ಅವಳು ಏನಾದರೂ ತಿನ್ನೋಕೆ ಸ್ಟಾರ್ಟ್ ಮಾಡಿದಾಗ ಆ ಥರ ರೆಸಿಪೀಸ್ಗಳನ್ನೂ ಶೇರ್ ಮಾಡ್ತೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿ ತಣ್ಣಗಾದಮೇಲೆ ಉಗುರು ಬೆಚ್ಚಗಿನ ಹದಕ್ಕೆ ಬಂದಾಗ ನೀವು ಕೊಡಬೇಕಾಗತ್ತೆ. ತುಂಬ ತಣ್ಣ ಮಾಡಿಕೊಂಡು ಕೂಡ ಮಕ್ಕಳಿಗೆ ಫುಡ್ ಕೊಡಬಾರ್ದು, ಬಿಸಿ ಕೊಡೋಕ್ಕಾಗಲ್ಲ ಅಂತ ಗೊತ್ತು ನಮಗೂ. ಸೊ ಸ್ವಲ್ಪ ಬೆಚ್ಚಗೆ ಕೊಡೋದ್ರಿಂದ ಮಕ್ಕಳಿಗೆ ಯಾವುದೇ ಥರದ ಕೋಲ್ಡ್ ಆ ಥರ ಏನೂ ಆಗಲ್ಲ. ಸೊ ಬ ಇದರಲ್ಲಿ ನಾನು ಸ್ಮ್ಯಾಶ್ ಮಾಡ್ಕೊಂಡಿರೋದ್ರಿಂದ ಹಾಗೆ ಇದೆ. ಸೊ ನೀವು ಚಿಕ್ಕ ಮಗು ಆಗಿದ್ದರೆ ಹೇಳ್ತಿದ್ದೀನಲ್ವ, six months to nine month ten month ಅಂತಲೇ ಅಂದ್ಕೊಳ್ಳಿ. ಆವಾಗ ನೀವು ಗ್ರೈಂಡ್ ಮಾಡಿಕೊಡಿ, ಇಲ್ಲ ಅಂದರೆ ಸ್ಮ್ಯಾಶ್ ಮಾಡಿ ಕೊಡೋದ್ರಿಂದ ಈಸಿಯಾಗಿ ಡೈಜೆಸ್ಟ್ ಕೂಡ ಆಗುತ್ತೆ, ಅವ್ರ ಮೋಷನ್ಗೆ ಹೋಗೋಕ್ಕೂ ಕೂಡ ಈಸಿ ಆಗುತ್ತೆ. ಯಾವಾಗಲೂ ರಾಗಿ ಸರಿ ಇಷ್ಟೇ ಕನ್ಸಿಸ್ಟೆನ್ಸಿಯಲ್ಲಿ ತೆಳುವಾಗಿರಬೇಕು. ನೀವು ತುಂಬ ಗಟ್ಟಿ ಮಾಡಿಕೊಂಡ್ರೆ ಮೋಷನ್ ಪ್ರಾಬ್ಲಮ್ ಆಗುತ್ತೆ ಮಕ್ಕಳಿಗೆ. ಸೊ ಇದನ್ನು ಕೂಡ ನೀವು ನೆನ್ಪಿಟ್ಕೋಬೇಕಾಗತ್ತೆ. ಬಾಳೆಹಣ್ಣಲ್ಲಿ vitamin B six, B two and potassium fibre ಇರೋದ್ರಿಂದ ಮಕ್ಕಳ ಹೆಲ್ತಿಗೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಸೊ ಒಂದು ದಿನಕ್ಕೆ ಒಂದು ಸರಿ ಕೊಡೋದ್ರಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ, ಬಟ್ ಕಂಟಿನ್ಯೂಸ್ ಆಗಿ ಕೊಡಬೇಡಿ ಅಷ್ಟೇ. ಯಾವುದೇ ಫುಡ್ ಫುಡ್ ಆದರೂ ಕೂಡ ಅಷ್ಟೇ. ನಾಲ್ಕನೇ ರೆಸಿಪಿ ಬಂದು ಸಪೋಟ ರಾಗಿ ಸರಿ. ಇದಕ್ಕೂ ನಾರ್ಮಲಾಗಿ ರಾಗಿ ಸರಿ ಮಾಡ್ತೀವಲ್ಲ, ಅದೇ ಥರನೇ ರಾಗಿ ಸರಿ ಒಂದು ಫಿಫ್ಟಿ ಪರ್ಸೆಂಟು ಬಾಯ್ಲ್ ಮಾಡ್ಕೋಬೇಕಾಗುತ್ತೆ. ಸೊ ಅದಾದಮೇಲೆ ಸಪೋಟ ಹಣ್ಣನ್ನು ತೊಗೊಂಡು ಕ್ಲೀನಾಗಿ ಸಿಪ್ಪೆ ಬಿಡಿಸಿ ಸ್ಮ್ಯಾಶ್ ಆದರೂ ಮಾಡಿ, ಇಲ್ಲ ನೀವು ಮಿಕ್ಸಿ ಗ್ರೈಂಡರ್ಗಾದರೂ ಹಾಕ್ಕೊಳ್ಳಿ. ಅದರಲ್ಲಿ ಸ್ವಲ್ಪ ಅಂಟು ಅಂಟಿನ ಅಂಶ ಇರುತ್ತೆ, ಅದನ್ನು ತೆಕ್ಕೋಬೇಕಾಗತ್ತೆ. ಸೊ ಚಿಕ್ಕ ಸಪೋಟ ಆದರೆ ಈ ಥರ ಒಂದು ಸಾಕು, ದೊಡ್ಡದಾದರೆ ಸ್ವಲ್ಪ ಅರ್ಧ ತೊಗೋಬೇಕಾಗತ್ತೆ. ಮಕ್ಕಳಲ್ವ, ಮಗುಗೆ ನೋಡಿಕೊಂಡು ಕ್ವಾಂಟಿಟಿನ ಕೊಡಬೇಕಾಗತ್ತೆ. ಇಲ್ಲ ಅಂದರೆ ಹೊಟ್ಟೆ ನೋವು ಅಥವಾ ಡೈಜೆಷನ್ ಆಗದೇ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಲಿಮಿಟೆಡಾಗಿ ಕೊಟ್ಟರೆ ಯಾವುದೇ ಥರದ ಪ್ರಾಬ್ಲಮ್ ಇರಲ್ಲ. ಸೊ ನಾನಿಲ್ಲಿ ಒಂದು ಇದನ್ನು ಹಾಕ್ತಾಯಿದ್ದೀನಿ. ಕ್ಲೀನಾಗಿ ಇದನ್ನು ಸ್ಮ್ಯಾಶ್ ಮಾಡ್ಕೋಬೇಕಾಗುತ್ತೆ. ಸ್ಮ್ಯಾಶ್ ಮಾಡಿ ಸ್ಮ್ಯಾಶರಲ್ಲಾದರೂ ಮಾಡ್ಕೊಳ್ಳಿ, ಅದೇ ಹೇಳಿದ್ನಲ್ವ ಮಿಕ್ಸಿ ಗ್ರೈಂಡರಲ್ಲಾದರೂ ಮಾಡ್ಕೊಳ್ಳಿ ಕ್ಲೀನಾಗಿ. ಅದು ಫುಲ್ಲು ಗ್ರೈಂಡ್ ಥರ ಆಗಬೇಕು. ದೊಡ್ಡ ಮಕ್ಕಳಾದರೆ ಸ್ವಲ್ಪ ಸ್ವ್ಯಾಲೋನ ಮಾಡ್ಕೋತಾರೆ, ಚಿಕ್ಕ ಮಕ್ಕಳಾಗಿರೋದ್ರಿಂದ ಸ್ವ್ಯಾಲೋ ಮಾಡೋಕ್ಕಾಗ್ದೇ ಗಂಟ್ಲಲ್ಲಿ ಸಿಗಾಕೊಂಡಿರೋ ಥರ ಆಗಿ ತಿನ್ನುವಾಗನೇ ವಾಮಿಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಸ್ಮ್ಯಾಶು ಮತ್ತು ಫುಲ್ಲು ಗ್ರೈಂಡ್ ಮಾಡ್ಕೊಂಡು ಕೊಡಬೇಕು ಮಕ್ಕಳಿಗೆ ಅಂತ ಹೇಳೋದು. ಸೊ ಅದಾದಮೇಲೆ ಗ್ರೈಂಡ್ ಮಾಡ್ಕೊಂಡ್ಮೇಲೆ ಬಾಯ್ಲ್ ಆಗ್ತಿರುತ್ತಲ್ವ, ಅದಕ್ಕೆ ನೀವು ಇದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಸಪೋಟ ಹಣ್ಣಲ್ಲೂ ಕೂಡ ವಿಟಮಿನ್ ಬಿ, ಎ, ಸಿ ಹೇರಳವಾಗಿರೋದ್ರಿಂದ ಮಕ್ಕಳಿಗೆ ರೋಗ ನಿರೋಧಕ ಶಕ್ತಿನ ತಡೆಗಟ್ಟುತ್ತೆ. ಎಲ್ಲ ಹಣ್ಣುಗಳಲ್ಲೂ ಎಲ್ಲ ತರಕಾರಿಗಳಲ್ಲೂ ಒಂದೊಂದು ಅಂಶ ಇದ್ದೇ ಇರುತ್ತಲ್ವ, ಹಾಗಾಗಿ ಯಾವುದೇ ಫುಡ್ಡನ್ನಾಗಲಿ ಚ ತಿಂತಿದ್ದಾರೆ ಇದೇ ಫುಡ್ನ ವಾರ ಪೂರ್ತಿ ಕೊಡೋಣ, ಆ ಥರ ಮೂರು ದಿನ ಪೂರ್ತಿ ಕೊಡೋಣ, ಆ ಥರ ಮಾಡಬೇಡಿ. ನಾನು ಅದಕ್ಕೋಸ್ಕರ ನಿಮ್ಗಳಿಗಂತನೂ ಕೂಡ ವಾರಕ್ಕೆ ಐದು ಹದಿನಾಲ್ಕು ಆ ಥರ ರೆಸಿಪಿನ ಶೇರ್ ಮಾಡ್ತೀನಿ. ಒಂದೊಂದು ದಿನ ಈಗ ಆ್ಯಪಲ್ ಕೊಟ್ಟಿದ್ರೆ ಒಂದಿನ ಬನಾನ ಆ ಥರ ನಾಲ್ಕು ದಿನ ಕಂಟಿನ್ಯೂ ಮಾಡಿ ಮತ್ತೆ ಆ ಥರ ಇದು ಮಾಡಿ. ಸೊ ಯಾವುದೇ ಕಾರಣಕ್ಕೂ ಒಂದೇ ಥರ ಫುಡ್ನ weekly fifteen days one month ಆ ಥರ ಕೊಡೋಕ್ಕೆ ಹೋಗಬೇಡಿ. ಮಕ್ಳುಗಳಿಗೂ ಕೂಡ ಇನ್ನೂ ಅವಕ್ಕೆ ಹೇಳೋಕ್ಕಾಗಲಿ ಮಾಡೋಕ್ಕಾಗಲಿ ಗೊತ್ತಾಗದೇ ಇರೋ ಕಾರಣ ಪ್ರಾಬ್ಲಮ್ಸ್ ಆದಾಗ ನಮಗೇನೂ ಗೊತ್ತಾಗಲ್ಲ. ಆಮೇಲೆ ಸುಮ್ಮನೆ ಯಾಕೆ ನಮಗೆ ನಾವು ಟೆನ್ಷನ್ ಮಾಡ್ಕೊಳ್ಳೋದು, ಮಕ್ಳಿಗೂ ಪಾಪ ಚಿಕ್ಕ ಮಕ್ಕಳಾಗಿರೋದ್ರಿಂದ ಎಷ್ಟೇ ಕೇರ್ ಮಾಡಿದ್ರೂ ಕೂಡ ಸಾಲದು. ಸೊ ಹಾಗಾಗಿ ಹೇಳ್ತಿದ್ದೀನಿ. ಸೊ ನೋಡಿ, ನೋಡೋದು ಕೂಡ ಕೂಡ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಕೂಡ ಒಂದೊಂದು ಟೇಸ್ಟ್ ಮಾಡ್ತೀನಿ, ಹಾಗಾಗಿ ಹೇಳ್ತಿದ್ದೀನಿ.
ಐದನೇ ರೆಸಿಪಿ ಬಂದು ಆ್ಯಪಲ್ ರಾಗಿ ಸರಿ ಅಂತ ಹೇಳ್ಬೋದು. ಆ್ಯಪಲ್ನ ಕ್ಲೀನಾಗಿ ಪೀಲ್ ಮಾಡಬೇಕಾಗುತ್ತೆ. ಪೀಲ್ ಮಾಡಿ ಕುಕ್ ಮಾಡಿ ಕೊಡಬೇಕಾಗತ್ತೆ. ಆ್ಯಪಲ್ ಸಿಪ್ಪೆನ ಯಾವತ್ತೂ ಕೊಡಬೇಡಿ, because digest ಆಗೋದಕ್ಕೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ಪೀಲ್ ಮಾಡಿ ಕುಕ್ ಮಾಡಿ, ಕುಕ್ ಮಾಡೋದು ಯಾಕೆ ಅಂತ ಹೇಳೋದ್ರಲ್ಲಿ ಶೀತ ಆಗುತ್ತೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಸೊ ಅದಕ್ಕಾಗಿ ಕುಕ್ ಮಾಡಿ ನಾವು ಕೊಡಬೇಕಾಗತ್ತೆ. ಅದನ್ನು ಅಷ್ಟೇ ನೀವು ಕುಕ್ ಮಾಡಿ ಈ ಥರ ಪಾತ್ರೆಯಲ್ಲಿ ಹಾಕಿನಾದರೂ ಕುಕ್ ಮಾಡ್ಬೋದು ಅಥವಾ ಸ್ಟೀಮ್ ಮಾಡ್ಬೋದು, ಹೇಗಾದರೂ ಮಾಡಿ ನೀವು ಇದು ಮಾಡ್ಬೋದು, ಫೀಡ್ ಮಾಡ್ಬೋದು. ಸೊ ಇದು ಕೊಡುವಾಗ ನೀವು ಸ್ಟೀಮ್ ಮಾಡಿ ಕೊಡೋದೇ ವಾಸಿ ಅನ್ನೋದು ನನ್ನ ಒಂದಿದು. ಸೊ ಇದನ್ನು ಮತ್ತೆ ಬಾಯ್ಲ್ ಮಾಡೋದ್ರಿಂದ ಈ ಥರ ನೀರಲ್ಲಿ ಕುಕ್ ಮಾಡಿ ಕೊಟ್ಟರೆ ಯಾವುದೇ ಥರ ಪ್ರಾಬ್ಲಮ್ ಆಗೋಲ್ಲ. ಡೈಜೆಸ್ಟ್ ಆಗೋದಕ್ಕೆ ಅದು ಸ್ವಲ್ಪ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಥರ ಇರುತ್ತಲ್ವ ಸಿಪ್ಪೆ, ಸೊ ಆ್ಯಪಲ್ದು ಡಿಫ್ರೆಂಟಾಗಿರುತ್ತಲ್ವ. ಸೊ ಹಾಗಾಗಿ ಇದನ್ನು ಕುಕ್ ಮಾಡಿಕೊಂಡು ತಣ್ಣಗಾಗೋಕೆ ಬಿಟ್ಕೊಂಡು ಇದನ್ನು ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ನೀವು ನಾರ್ಮಲಾಗಿ ರಾಗಿ ಸರಿ ಮಾಡ್ತೀರಲ್ವ, ಅದೇ ಥರ ರಾಗಿ ಸರಿನ ಮಾಡಿಕೊಂಡು ಈ ಮಿಕ್ಸ್ನ ಮಿಕ್ಸ್ ಮಾಡಬೇಕಾಗತ್ತೆ. ಆ್ಯಪಲಲ್ಲಿ ಅಷ್ಟೇ ವಿಟಮಿನ್ ಎ, ಸಿ, ಬಿ ಎಲ್ಲ ಇರೋದ್ರಿಂದ ಕ್ಲೀನಾಗಿ ಮಕ್ಕಳಿಗೆ ಹೆಲ್ತ್ಗೆ ಮತ್ತು ಗ್ರೋ ಆಗೋದಕ್ಕೆ, ವೆಯ್ಟ್ ಗೇನ್ ಆಗೋದಕ್ಕೆ ಒಂದು ಹೆಲ್ಪ್ ಮಾಡುತ್ತೆ. ಯಾವುದೇ ಫುಡ್ ಆದರೂ ಸರಿ ಒಂದೇ ಒಂದು ದಿನಕ್ಕೆ ಒಂದು ಸರಿ ಕೊಟ್ಟರೆ ಒಳ್ಳೆಯದು. ತುಂಬ ಯಾವುದಾದ್ರೂ ತುಂಬ ಒಳ್ಳೆಯದು ಅಂತೇಳಿ ಕೊಡೋಕ್ಕೋದ್ರೆ ಮಕ್ಳಿಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ನೋಡಿಕೊಂಡು ಮಾಡಿಕೊಂಡು ಕೊಡಿ. ಸೊ ಈ ಥರ ಸ್ಮ್ಯಾಶ್ ಮಾಡಬೇಕಾಗುತ್ತೆ. ಆ್ಯಪಲ್ ಬೇಗ ಸ್ಮ್ಯಾಶ್ ಆಗುತ್ತೆ, ಒಂದೊಂದು ನಾರು ನಾರು ಥರ ಇರೋದು ಇರುತ್ತೆ. ಸೊ ಅದನ್ನು ನೀವು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ, ಗೊತ್ತಾಗುತ್ತೆ ನೀವು ಸ್ಮ್ಯಾಶ್ ಮಾಡ್ಕೊಳ್ಳುವಾಗಲೇ.
ಸೊ ಹೇಗೆ ಏನು ಅದು ಅಂಥೇಳಿ. ಸೊ ಹಾಗಾಗಿ ಅದನ್ನು ನೀವು ಕ್ಲೀನಾಗಿ ಗ್ರೈಂಡ್ ಮಾಡಿಕೊಂಡು ನೀವು ಪೇಸ್ಟ್ ಮಾಡ್ಬೋದು. ರಾಗಿ ಸರಿ ಸ್ವಲ್ಪ ಪೇಸ್ಟ್ ಆಗಿರೋದ್ರಿಂದನೇ ನೀವು ಎಲ್ಲದನ್ನು ನಾನು ಹೇಳೋ ಫ್ರೂಟ್ಸ್ಗಳು ಯಾವುದಾದ್ರೂ ಆಗಿರ್ಬೋದು ಗ್ರೈಂಡ್ ಮಾಡಿ ಕೊಟ್ಟಷ್ಟು ಅದ್ರ ಜೊತೆ ಇದಾಗುತ್ತೆ. ಇಲ್ಲಾಂದರೆ ಏನಾಗುತ್ತೆ, ಸ್ವಲ್ಪ ತರಿ ತರಿ ಉಳ್ಕೊಂಡಂಗೆ ಆದಾಗ ಒಂದೊಂದು ಮಕ್ಕಳಿಗೆ ವಾಮಿಟ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಅವ್ರು ಯಾವಾಗ ತಿಂತಿದ್ದಾರೆ ಅಂತ ಗೊತ್ತಾದಾಗ ನೀವು ಸ್ಮ್ಯಾಶ್ ಮಾಡಿಕೊಡೋಕೆ ಶುರು ಮಾಡಿ, ಇಲ್ಲಾಂದರೆ ಗ್ರೈಂಡ್ ಮಾಡೋದೇ ಬೆಟರ್ ಅಂತ ಅನಿಸುತ್ತೆ. ಸೊ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದಕ್ಕೆ ಸ್ವಲ್ಪ ನೀವು ರಾಗಿ ಸರಿನ ಗಟ್ಟಿ ಮಾಡ್ಕೊಳ್ಳಿ. ಆ್ಯಪಲಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಏನಾಗುತ್ತೆ, ನೀರು ನೀರಾಗೋ ಥರ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ರಾಗಿ ಹಿಟ್ಟನ್ನು ಆ ಟೈಮಲ್ಲಿ ತುಂಬ ಗಟ್ಟಿ ಮಾಡಿಕೊಂಡು ನೀರು ಇದನ್ನು ಆ್ಯಪಲ್ನ ನೀವು ಆ್ಯಡ್ ಮಾಡ್ಬೋದು. ಇಲ್ಲಾಂದರೆ ಏನಾಗುತ್ತೆ, ನೀವು ರಾಗಿ ಸರಿನೂ ಕೂಡ ತೆಳ್ಳಗೆ ಮಾಡ್ಕೊಂಡು ಅದಕ್ಕೆ ಮಿಕ್ಸ್ ಮಾಡೋಕ್ಕೆ ಹೋದಾಗ ವಾಟರಿ ವಾಟರ್ ಥರ ವಾಟರಿ ಥರ ಆಗಿಬಿಡುತ್ತೆ. ಸೊ ಆವಾಗ ಒಂಥರ ಮಗು ಉಫ್ ಉಫ್ ಅಂತ ಹೇಳ್ಬಿಟ್ಟು ಒಂಥರ ಚೆಲ್ಲೋದಕ್ಕೆ ಇದು ಮಾಡುತ್ತೆ. ಒಂದು ಸ್ವಲ್ಪ ಕನ್ಸಿಸ್ಟೆನ್ಸಿಯಲ್ಲಿ ನೀವು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ.
ಸೊ ಒಂದು ಸರಿ ನೀವು ಟ್ರೈ ಮಾಡಿ ನೋಡಿ ಮಗು ತಿನ್ನುತ್ತಾ ಏನು ಅನ್ನೋದನ್ನು. ಆಮೇಲೆ ಒಂದೊಂದು ಡೇ ಒಂದೊಂದು ಡೇ ವಾರದಲ್ಲಿ ಒಂದೊಂದು ದಿನ ಆ ಥರ ಚೇಂಜ್ ಮಾಡ್ಕೊಂಬನ್ನಿ. Because ಮಕ್ಕಳು ಒಂದೊಂದು ಮಕ್ಕಳು ತಿನ್ನುತ್ತೆ, ಒಂದೊಂದು ಮಕ್ಕಳು ತಿನ್ನಲ್ಲ. Because ನೀವು ಟೆಸ್ಟ್ ಮಾಡಬೇಕಾಗುತ್ತೆ ತಿನ್ನುತ್ತಾ ಏನು ಮಾಡುತ್ತೆ ಅಂತ ಹೇಳಿ. ಸೊ ವೇಸ್ಟ್ ಆದರೂ ಪರವಾಗಿಲ್ಲ ಫುಡ್ಡು ಒಂದಿನ ಆ ಥರ ಟ್ರೈ ಮಾಡಿ ನೋಡಿ, ಮಗು ಚೆನ್ನಾಗಿ ತಿನ್ನುತ್ತೆ. Because ನಾನು ನನ್ನ ಮಗಳಿಗೆ ಅದೇ ಥರನೇ ಮಾಡೋದು. ಇವಾಗಲೂ ಏನಾರು ಸ್ಟಾರ್ಟಿಂಗ್ ಫುಡ್ನ ನಿಮಗೆ ಶೇರ್ ಮಾಡೋಕ್ಕೆ ಮುಂಚೆ ನಾನು ನನ್ನ ಮಗಳಿಗೆ ತಿನ್ನಿಸಿರ್ತೀನಿ. ಸೊ ಅದಕ್ಕೋಸ್ಕರ ನಾನು ನಿಮಗೆ ಶೇರ್ ಮಾಡ್ತೀನಿ. ಆರಾಮಾಗಿ ತಿನ್ನಿಸ್ಬೋದು ನೀವು, ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಆಗಲಿ ಏನೇ ಆಗಲಿ ಇರಲ್ಲ. ಮುಂಚೆ ನೀವು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, because ಆ ಮಗುಗೆ ಆ ಹಣ್ಣು ಆಗುತ್ತಾ ಏನು ಅನ್ನೋದ್ರೆ. ಯಾಕೆಂದರೆ ಬಾದಾಮಿ ನಾನು ಲಾಸ್ಟ್ ವೀಡಿಯೋದಲ್ಲೆಲ್ಲ ನೋಡಿದಾಗ ಬಾದಾಮಿನ ತಿಂದರೆ ಸ್ವಲ್ಪ ಕೆಮ್ಮು ಬರುತ್ತೆ ಮಗುಗೆ ಅಂತ ಮೆಸೇಜ್ ಮಾಡಿದರು, ಕಮೆಂಟ್ ಮಾಡಿದರು. ಸೊ ಹಾಗಾಗಿ ಯಾವ ಫ್ರೂಟು ನಿಮ್ಮ ಮಗುಗೆ ಅಡ್ಜಸ್ಟ್ ಆಗುತ್ತೆ, ಅಡ್ಜಸ್ಟ್ ಆಗಲ್ವಾ ಏನು ಅನ್ನೋದನ್ನು ನೋಡಿಕೊಂಡು ನೀವು ಮಗುಗೆ ಕೊಡಬಹುದು. ಸೊ ಈ ವ್ಲಾಗ್ ಹೋಪ್ಫುಲಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತಿದೆಯಲ್ವಾ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ಸ್ತಾ ಇರಿ, ಖುಷಿಯಾಗಿರಿ. Love you all, bye, take care.